ಮೈಸೂರಿಗೆ ಏನೋ ಕೆಲಸದ ಮೇಲೆ. ಸೊ ಹಾಗೆ ಚರ್ಚ್ ನೋಡ್ಕೊಂಡು ಹೋಗೋಣ ಬಂದ್ವಿ. ಹೆಂಗಿದೆ ಕ್ರಿಸ್ಮಸ್ ಇನ್ ಟೂ ಡೇಸ್ ಇದೆ ಅಲ್ವಾ, ಬನ್ನಿ ಹೋಗೋಣ ನೋಡೋಣ ಒಳಗಡೆ ಹೇಗಿದೆ ಏನು ಅಂದ್ಬಿಟ್ಟು. ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ. ಸೈಕಲ್ ಪಾರ್ಕಿಂಗ್ ಮಾಡ್ಬಿಟ್ಟು ಈಗ ಸೈಕಲ್ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗೋಣ ಬನ್ನಿ ಒಳಗಡೆ. ಸೊ ನೋಡಿ ಚರ್ಚ್ ಇವತ್ತು ಕ್ರಿಸ್ಮಸ್ ನಾಳೆ ನಾಳೆ ಇರೋದ್ರಿಂದ ಎಲ್ಲ ರೆಡಿ ಆಗ್ತಾ ಇದೆ ಇವಾಗ. ಸಖತ್ತಾಗಿ ಮಾಡಿದ್ದಾರೆ ಈ ಸಲ. ಸೊ ಇನ್ನೂ ಟೂ ಡೇಸ್ ಇದೆ, ಮಾಡ್ತಾ ಇದ್ದಾರೆ. ಸೊ ನೋಡಿ ಮಕ್ಕಳಿಗೆಲ್ಲ ಗೇಮ್ಸ್ ಎಲ್ಲ ಮಾಡಿದ್ದಾರೆ. ಸೊ ಎಲ್ಲ ಎಕ್ಸಿಬಿಷನ್ ಎಲ್ಲ ಇಟ್ಟಿದ್ದಾರೆ. ಈಗ ಬಂದಿದ್ದೀವಿ ಮೂರು ಜನ. ನಮ್ಮ ಹುಡುಗ ನೋಡಿ ಸಖತ್ತಾಗಿ ಮಿಂಚ್ತಾನೆ. ಇವತ್ತು ಫುಲ್ಲು ನಿನಗೆ ಹಬ್ಬ ಇವತ್ತು. ಫುಲ್ ಇವತ್ತೆಲ್ಲ ಫುಲ್ ಇವತ್ತೆಲ್ಲ ಸುರಿಸ್ತು ಇಲ್ಲಿ ಅಂತ ಕಲರ್ ಕಲರ್ ಚಿಟ್ಟೆಗಳೆಲ್ಲ ಬರ್ತಾ ಇರ್ತವೆ.
ಏನು
ಅದಕ್ಕೆ ನಮ್ಮ ಹುಡುಗ ಇವಾಗ ಪಂಕ ಮಗ ತೊಳ್ಕೊಂಬರಕ್ಕೆ ಹೋಗಿದ್ದ ಮನೆಗೆ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ,
ಹಾ, ತುಂಬಾ.
ಅಷ್ಟು ಹೇಳಿದ್ರೆ ಸಾಕು.
ಅಲ್ವಾ ರಾಜಾ? ಕ್ರಿಸ್ಮಸ್ ಟ್ರೀ ಮಾಡ್ಬರೋ ನೋಡುವಪ್ಪ, ಎತ್ತಿರ್ಕೋಣ. ಏನ್ ರಾಜಾ?
ಹತ್ತು ನಿಮಿಷ ಅರವತ್ತು ರೂಪಾಯಿ.
ಹತ್ತು ನಿಮಿಷಕ್ಕೆ ಅರವತ್ತು ರೂಪಾಯಿ ಅಂತ. ಅವ್ರಿಗೆ ಹೆಂಗೆ ಗೊತ್ತೈತೆ ಟೈಮಿಂಗ್ಸು? ಸೊ ನೋಡಿ ಅತಿ ಏಷ್ಯಾದಲ್ಲೇ ಅತಿ ಎತ್ತರವಾದ ಚರ್ಚ್ಗಳಲ್ಲಿ ಇದು ಒಂದಂತೆ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣುತ್ತೆ ಇಲ್ಲಿಂದ, ಚೆನ್ನಾಗಿದೆ. ಸೊ ಓಕೆ ಬನ್ನಿ ಈಗ ಗುಹೆ ಒಳಗಡೆ ಹೋಗೋಣ, ಚೆನ್ನಾಗಿರುತ್ತೆ ಅಲ್ಲಿ ಸುರಂಗ ಮಾರ್ಗದಲ್ಲಿ. ಸೊ ಇಲ್ಲೆಲ್ಲ ಏನೋ ಸ್ಟೇಜ್ ಏನೋ ಫಂಕ್ಷನ್ ಏನೋ ಮಾಡ್ತಾ ಇದ್ದಾರೆ ಕ್ರಿಸ್ಮಸ್ ಪ್ರಯುಕ್ತ. ಸೊ ಅದಕ್ಕೋಸ್ಕರ ಒಂದು ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ.
ಎದು ಹೆಂಗೆ ಎಲ್ಲ ಅರವತ್ತು ರೂಪಾಯಿ ಹೆಂಗ್ ಕೊಡ್ತಾರೆ ಅರವತ್ತು ರೂಪಾಯಿ.
ಅಲ್ಲಿ ಮೇನ್ ಗೇಟಲ್ಲಿ ಪ್ರೇಯರ್ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಬಿಡ್ತಾ ಇಲ್ಲ. ಸೊ ಇಲ್ಲಿಂದ ಹೋಗ್ಬೇಕೀಗ. Wow super. So ನೋಡಿ ಒಳಗಡೆ ಹೀಗಿದೆ. ಸೊ ಇಲ್ಲೆಲ್ಲ ಫಸ್ಟ್ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೆ ಇಲ್ಲೇ ಇರ್ತಿದ್ದು, ಅವಾಗ ಬರ್ತಾ ಇದ್ವು. ಸೊ ಇಲ್ಲೆಲ್ಲ ಆಟ ಆಡ್ತಾ ಇದ್ವು ಅವಾಗ. ಸೊ ನೋಡಿ ಇವಾಗ ಹೆಂಗಿದೆ, ಸಖತ್ತಾಗಿದೆ. ಇದು ಒಳಗಡೆ ಬರೋಕ್ಕೆ ಒಂಥರ ಚೆನ್ನಾಗಿದೆ. ಬೇಸಿಗೆ ರಜದಲ್ಲೆಲ್ಲ ನಾವು ನಮ್ಮ ಅಜ್ಜಿ ಮನೆಗೆ ಬಂದರೆ ಮೈಸೂರು ಎನ್ ಆರ್ ಮಲ್ದಲ್ಲಿ ಇದ್ದಿದ್ದು ನಮ್ಮ ಅಜ್ಜಿ ಮನೆ. ಸೊ ಅವಾಗೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದಿದ್ದು, ಬಂದು ಚರ್ಚ್ ಒಳಗಡೆನೇ ಕಾಲ ಕಳೀತಿದ್ವು. ಕಡೆ ನೋಡಿ ಸುರಂಗದ ಒಳಗಡೆ ಆ್ಯಕ್ಚುಲಿ ಆ ಕಡೆ ಪ್ರೇಯರ್ ನಡೀತಾ ಇದೆ. ಸೊ ಇಲ್ಲಿ ಹೋಗಿ ಒಳಗಡೆ ಅಂತ ಹೇಳಿದ್ರು. ಸೊ ನೋಡಿ ಸಖತ್ತಾಗಿದೆ ಚರ್ಚ್.
ಸೊ ಇಲ್ಲಿ ನೋಡಿ ಸಖತ್ತಾಗಿದೆ ಇದು ಮಾತ್ರ. ಸೊ ಅವಾಗಿಂದನೂ ಸೇಮ್ ಹಿಂಗೆ ಇದೆ. ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ವಲ್ಲ, ಅವಾಗಿಂದನೂ ಇದೇ ಥರ ಇದೆ. ಎಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡ್ಕೊಂಬಂದಿದ್ದಾರೆ. ಬಂದಿಲ್ಲ, ಆ ಕಡೆ ಪ್ರೇಯರ್ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಯಾರಿಲ್ಲ ಒಳಗಡೆ. ಸೊ ಎಷ್ಟು ಚೆನ್ನಾಗಿದೆ. ಇಲ್ಲ ಏನು ನೋಡ್ತಾ ಇದ್ದೀರ ಅಜ್ಜ? ದುಡ್ಡು ಸ್ಕೆಚ್ ಹಾಕ್ತಾರೆ ಒಬ್ರು, ಎಷ್ಟಿರ್ಬೋದು ಅಲ್ಲಿ ಎಣಿಸ್ತಾರೆ ದುಡ್ಡಲ್ಲಿ ಎಷ್ಟಿರ್ಬೋದು ಏನು ಅಂದ್ಬಿಟ್ಟು. ಇಲ್ಲೆಲ್ಲ ದುಡ್ಡು ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಅಮೌಂಟ್ ಹಾಕಿದ್ದಾರೆ.
ಅರ್ಧೋಗಿರೋ ನೋಟೆಲ್ಲ.
ಇದೆಲ್ಲ ಹೆಸರುಗಳು ಬ ನೇಮ್ಗಳೆಲ್ಲ ಬರ್ದಿದ್ದಾರೆ, ಯಾರ್ಯಾರು ಚರ್ಚ್ಗೆ ಮೇ ಮೆಂಬರ್ಸ್ಗಳು ಅದೆಲ್ಲ ನೇಮ್ ನೋಡಿ ಎಲ್ಲರ ಹೆಸರು ಕಿತ್ತಿದ್ದಾರೆ. ಫುಲ್ ಇದೆಲ್ಲ ಫುಲ್ ಅಲ್ಲಿ ಗಂಟೆ ಅದೇ ಇರೋದು. ಸೊ ಎಲ್ಲ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸೊ ಮೇನ್ ಗೇಟಿಂದ ಎಂಟ್ರೆನ್ಸ್ ಇಲ್ವಲ್ಲ, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಇವಾಗ ಸಖತ್ತಾಗಿ ಹಾಕಿದ್ದಾರೆ. ಎಲ್ಲ ಈಗ ಲೈಟಿಂಗ್ಸ್ ಆನ್ ಮಾಡಿದ್ದಾರೆ, ಕತ್ಲೆ ಐತಲ್ವಾ, ಚೆನ್ನಾಗಿ ಮಾಡಿದ್ದಾರೆ. ಸೊ ಓಕೆ ಬನ್ನಿ, ಅಲ್ಲ ಅಲ್ಲೊಂದು ಒಳಗಡೆ ಗುಹೆ ಇದೆ, ಅಲ್ಲಿ ಹೋಗೋಣ. ಅಲ್ಲಿ ಎಕ್ಸಿಬಿಷನ್ ಏನೋ ಕಾಫಿನಾ ಕಾಸು ಕೊಟ್ಟು ಕುಡಿತಾರದವರು ಬಾ ನಿನಗೆ.
ಕಾಸು ಕೊಟ್ಬಿಟ್ಟು ಕುಡಿತಾ ಇರೋದ, ನಾನು ಫ್ರೀ ಅನ್ಕೊಂಡಿದ್ದೆ.
ಹ್ಞೂ ಓಹೋ ನೋಡಿ ಇಲ್ಲೆಲ್ಲ ಎಕ್ಸಿಬಿಷನ್ ಸಖತ್ತಾಗಿ ಮಾಡಿದ್ದಾರೆ. ಏನೇನೋ ಮಕ್ಳು ಕರ್ಕೊಬರ್ಬೇಕಾಗಿತ್ತು ಅಲ್ಲ ಪವನ್, ಹುಡುಗರೆಲ್ಲ ಕರ್ಕೊಬರ್. ಇಷ್ಟೊಂದು ಗ್ರ್ಯಾಂಡಾಗಿರುತ್ತೆ ಗೊತ್ತಿರಲ್ಲ ಗುರು. ಏಯ್ ಗೋಬಿ ಮಂಚೂರಿ ಬಾರಲ್ಲ, ಗೋಲ್ಗುಪ್ಪ ಮಾಮೂಲಿ ಏನು ರೈಟ್ ಅಷ್ಟೇ ಕಣ, ಎಕ್ಸಿಬಿಷನ್ ಥರನೇ ರೈಟ್ ಇರುತ್ತೆ. ನನಗಂತೂ ಏನು ಬೇಡಪ್ಪ, ನೀವು ತಿನ್ನಂಗಿರ್ತೀನಿ. ಸುಮ್ಮನೆ ಛೋಟಾ ಭೀಮ್. ವಾವ್. ಸೊ ನೋಡಿ ಮಕ್ಕಳು ಆಟ ಆಡೋದೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಹನುಮಾನ್. ಸೊ ಮಾಮೂಲಿ ಹಾಗೇನೆ ಏನೇನೋ ಎಕ್ಸಿಬಿಷನ್ ಎಲ್ಲ ಮಡಗಿದ್ದಾರೆ ನೋಡಿ, ರಿಂಗ್ ಹಾಕೋದು ಅದು ಇದೆಲ್ಲ ಎಕ್ಸಿಬಿಷನ್ ಎಲ್ಲ ಮಡಗಿದ್ದಾರೆ. ಇನ್ನೂ ನ್ಯೂ ಇಯರ್ ಗಂಟ ಇರುತ್ತಂತೆ. ಸೊ ನೋಡಿ ಬರ್ಬೋದು, ನ್ಯೂ ಇಯರ್ ಗಂಟೆ ಆರಾಮಾಗಿ ಬನ್ನಿ. ಸಖತ್ತಾಗಿ ಮಾಡಿದ್ದಾರೆ ಇಲ್ಲವೇ ನೋಡಿ. ಯೇಸು ಕ್ರಿಸ್ತ ಒಳಗಡೆ ಇದೆ. ಯೇಸುನ ಯಾರಿದು ಯಾರ ಸರಿಯಾಗಿ ನಮಗೆ ಗೊತ್ತಿಲ್ಲ. ಸೊ ಅದು ಯಾವ್ದು ಇರೋದು ಪವನ್?
ಜೀಸಸ್ಸು.
ಅಯ್ಯ ಜೀಸಸ್ ಎಲ್ಲ ಲೇಡೀಸ್ ಕಾಣೋದು.
ಗೊತ್ತಿಲ್ಲಪ್ಪ ನಂಗೆ ಕ್ರಿಶ್ಚಿಯನ್ಸ್ ಬಗ್ಗೆ.
ಫಿಲೋಮಿನ. ವಾ ಏನು ಗುರು ನೀನು ಹಿಂಗೆ ಅಂದ್ಬಿಟ್ಟೆ? ಸ್ವಲ್ಪ ನಿಂಗೆ ಗೊತ್ತೇನಾರುವೆ?
ಈ ಸುಗ್ಗಿ ತಂದವಳ್ಯಾರಮ್ಮ ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ಈ ಹಂಬಲಿ ತಂದ.
ಹಾಂ ಅವ್ರು ಯಾರಂತ ಗೊತ್ತಾ ಗುರು?
ಬರೀ ತಿನ್ನೋದು ಮಾತ್ರ ಗೊತ್ತು.
ನೋಡಿ, ನಲ್ವತ್ತು ರೂಪಾಯಿಗೆ ಇಷ್ಟು ಇಷ್ಟು ಚುರುಮುರಿ ಕೊಟ್ಟಿದ್ದಾರೆ ಬರೀ. ಎಲ್ಲ ರೈಟ್ ಜಾಸ್ತಿ. ಪಿಜ್ಜಾ ಗಿಜ್ಜಾ ಎಲ್ಲ ಮಾಡ್ತಿದ್ದಾರೆ, ಚೆನ್ನಾಗಿದೆ ಒಟ್ಟಿನಲ್ಲಿ. ಪಿಜ್ಜಾ ತಿಂತೀರಜ?
ಬೇಡ, ಏನ್ ಬೇಡ, ಸಾಕು.
ಯಾಕೆ?
ನಲ್ವತ್ತು ರೂಪಾಯಿ ಜಾಸ್ತಿ ಕೊಟ್ಬಿಟ್ಟವನೆ.
ಅವ್ನಿಗೆ ಹೊಟ್ಟೆ, ಅವನಿಗೆ ಬೇರೆ ನೋಡಿ ನೋಡಿ ಹೊಟ್ಟೆ ತುಂಬ್ಕೊಬಿಡ್ತು.
ನಲ್ವತ್ತು ರೂಪಾಯಿಗೆ ಬರೀ ಚೀಸ್ ರೂಪಾಯಿಗೆ ಜಾಸ್ತಿನೇ ಕೊಟ್ಬಿಟ್ಟವನೆ.
ಅದಕ್ಕೆ ಹೇಳೋದು ಅದಕ್ಕೆ ಅದಕ್ಕೆ ಹೇಳೋದು ಬ್ಯಾಚುಲರ್ಸ್ ಬರ್ಬಾರ್ದು ಕಂಡ್ರೆ ಇಂಥ ಇದಕ್ಕೆಲ್ಲ ಅಂದ್ಬಿಟ್ಟು. ಸುಮ್ಮನೆ ಹೋಯ್ತಾ ಬರ್ತಾ ಸುಮ್ಮನೆ ನೋಡೋದೇ ಆಗೋದಿಲ್ಲ ರಜಾ.
ಏನ್ ರಜೆ, ನಾವೇನ್ ನೋಡ್ತಿದೀವಿ?
ಯಾಕೆ
ತುಂಬಾ ನಿಗರ್ತಾ ಇದ್ಯಾ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ ತಾನೆ?
ಸುಮ್ಮನೆ ಹೋಯ್ತಾ ಬರ್ತಾ ಸುಮ್ಮನೆ ನೋಡೋದೇ ಆಗೋದಿಲ್ಲ ರಜಾ.
ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್.
ಏನ್ ರಜೆ, ನಾವೇನ್ ನೋಡ್ತಿದೀವಿ?
ಯಾಕೆ ಫುಲ್ ಲೈಟಿಂಗ್ಸ್ ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ, ಲೈಟಿಂಗ್ಸ್ ಹಾಕಿದ್ರು ಫುಲ್ಲಾಗಿ. ಫುಲ್ ನೋಡಿ ಸಖತ್ತಾಗಿದೆ ಫುಲ್ಲು. ಸೊ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ನಿಮಗೆ ಕ್ರಿಸ್ಮಸ್ ಹಬ್ಬದ ದಿನ ಬಂದರೆ ಫುಲ್ಲಾಗಿ ರೆಡಿ ಆಗಿರುತ್ತೆ. ಅಲ್ಲೆಲ್ಲ ಏಸುದು ಮನೆ ಎಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಣ, ಕ್ರಿಸ್ಮಸ್ ಡೇಗೆ ಒಂದು ದಿವಸ ಬಂದು ವಿಡಿಯೋ ಮಾಡೋಣ. ಇದಕ್ಕೆ ಇದು ಏನಂದರೆ ನಿಮಗೆ ಜನವರಿ ಒಂದು ನ್ಯೂ ಇಯರ್ ಗಂಟೆನೂ ಇರುತ್ತೆ ಈಗೇನೆ. ನೋಡಿ ಸಖತ್ತಾಗಿ ಮಾಡಿದ್ದಾರೆ full. Happy new year Christmas. Christmas tree. ಇವಾಗ ಮುಗೀತು ಚರ್ಚೆಲ್ಲ ನೋಡಿದ್ದು, ಹೋಗ್ತಾ ಇದ್ದೀವಿ. ಸೊ ಇವನು ಬೆಂಗಳೂರಿಗೆ ಹೋಗ್ತಾನೆ, ಅವನು ರಾಜನಗರಕ್ಕೆ ಹೋಗ್ತಾನೆ, ನಾನು ನಂಜನಗೂಡ್ಗೆ ಹೋಗ್ತಾ ಇದ್ದೀನಿ. ಸೊ ಮೂರು ಜನ ಮೂರು ದಿಕ್ಕು ಹೋಗ್ತಾ ಇದೀವಿ ಈಗ. ಎಲ್ಲರೂ ಬಾಯ್ ಮಾಡಿಬಿಟ್ರಿ.
ಬಾಯ್
Pavan say bye.
Bye.
So okay ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.